ಹೆಚ್ಚಿಸುವುದು ವಿಜ್ಞಾನ, ಹೌದಾ? ನಮ್ಮ ಜ್ಞಾನವನ್ನು ಹೆಚ್ಚಿಸೋದು ವಿಜ್ಞಾನ, ಹೌದಲ್ವಾ? ಮನುಷ್ಯ ಹುಟ್ಟಿದಾಗ, ಅಂದರೆ ಮನುಷ್ಯ ಕುಲ ಸೃಷ್ಟಿಯಾದಾಗ ಅವನು ಹೇಗೋ ಮರದ ನೆರಳಿಗೆ ಹೋಗಿ ನಿಂತ್ಕೊಳ್ತಿದ್ದ, ಮಳೆ ಬಂದರೆ, ಬಿಸಿಲಾದರೆ, ಹೌದಾ? ಇವತ್ತು ನೀವು ಎಲ್ಲಿ ಕುಳಿತಿದ್ದೀರಿ ಮಕ್ಕಳೇ? ಹಾಂ, ಆರ್ ಸಿ ಸಿ ಕೆಳಗೆ ಕುಳಿತಿದ್ದೀರಿ. ನಿಮ್ಮ ಮೇಲೆ ಒಂದು ದೀಪ ಬೆಳಗ್ತಾ ಇದೆ, ಮತ್ತೊಂದು ಫ್ಯಾನ್ ತಿರುಗ್ತಾ ಇದೆ. ನಾವು ಮರದ ಚಕ್ಕೆಯನ್ನು ಒದ್ಕೊಂಡಿಲ್ಲ, ಏನು ಹಾಕ್ಕೊಂಡಿದ್ದೀವಿ? ಬಟ್ಟೆ ಹಾಕ್ಕೊಂಡಿದ್ದೀವಲ್ವಾ? ಹೌದಲ್ವಾ? ಹಾಂ, ಮೊಬೈಲ್ ಬಳಸ್ತೀರಿ. ಇನ್ನು ಮುಂದೆ ಮುಂದಕ್ಕೆ ಹೋದರೆ ಬೇಕಾದಷ್ಟಿದೆ. ನಾನು ಭಾಳ ಸರಳವಾಗಿ ಹೇಳ್ತೀನಿ. ಇವೆಲ್ಲ ಯಾವುದರ ಕೊಡುಗೆ? ವಿಜ್ಞಾನದ ಕೊಡುಗೆ. ಸೊ ಆ ವಿಜ್ಞಾನ ದಿನಾಚರಣೆಯನ್ನು ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಅದರ ಪ್ರತಿಜ್ಞೆಯನ್ನು ಸಹ ಸ್ವೀಕರಿಸಿದ್ದೀರಿ. ಹಾಗೆ ಮತ್ತೊಂದು, ಈಗಾಗಲೇ ಎಲ್ಲ ಅತಿಥಿಗಳು, ಮಾನ್ಯ ನ್ಯಾಯಾಧೀಶರುಗಳು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ. ನಾವು ಯಾರು ಮಕ್ಕಳೇ ಹುಟ್ಟಿದ ಹುಟ್ಟೋಕೆ ಮುಂಚೆ ಅರ್ಜಿ ಹಾಕ್ಕೊಂಡಿಲ್ಲ. ನಾವು ಇಲ್ಲಿ ಹುಟ್ಟಬೇಕು ಅಂದರೆ ಕರ್ನಾಟಕದಲ್ಲಿ ಹೀಗೆ ಹುಟ್ಟಬೇಕು. ಅದರಲ್ಲೂ ಕೆ ಆರ್ ಪೇಟೆನಲ್ಲಿ ಒಳ್ಳೆ ಸಮತಟ್ಟಾಗಿರೋ ಜಾಗ ಕರ್ನಾಟಕ, ಇಂಥದೇ ಪ್ರದೇಶದಲ್ಲಿ ಹುಟ್ಟಬೇಕು. ಗಂಡಾಗಿ ಹುಟ್ಟಬೇಕು, ಹೆಣ್ಣಾಗಿ ಹುಟ್ಟಬೇಕು, ಕಪ್ಪಾಗಿರಬೇಕು, ಬೆಳ್ಳಗಿರಬೇಕು, ಗುಂಡು ಗುಂಡಕ್ಕಿರಬೇಕು, ಎತ್ತರಕ್ಕಿರಬೇಕು, ಗುಂಗುರು ಕೂದಲೇ ಬೇಕು. ಅರ್ಜಿ ಹಾಕಿದೀವಾ? ಇಲ್ಲ. ಮನುಷ್ಯರಾಗಿ ಹುಟ್ಟಿದ್ದೀವಿ. ಆದರೆ ನಾವ್ಯಾರೂ ಅರ್ಜಿಯನ್ನು ಹಾಕಿಲ್ಲ. ಕೆಲವ್ರಿಗೆ ದೈಹಿಕ ಅಂಗ ನ್ಯೂನತೆ ಇರ್ಬೋದು. ಅಂದರೆ ಎಲ್ಲರಿಗೂ ನ್ಯಾಯ ಸಿಗಬೇಕು. ಅದು ಪ್ರದೇಶ, ಧರ್ಮ, ಹುಟ್ಟಿದಾಗ ಯಾವುದೋ ಒಂದು ಮನೇಲಿ ಹುಟ್ತೀವಿ, ಅದೊಂದು ಯಾವುದೋ ಧರ್ಮ, ಜಾತಿ, ಲಿಂಗ ಯಾವ್ದಕ್ಕಾದ್ರೂ ಸೇರಿರ್ಬೋದು. ಸಾಮಾಜಿಕವಾಗಿ ಇವಾಗ ನಾವೇನೆಲ್ಲ ಬೈಫರ್ಕೇಷನ್ ಮಾಡ್ಕೊಂಡ್ಬಿಟ್ಟಿದ್ದೀವಲ್ಲ, ಆರ್ಥಿಕವಾಗಿ ಧಾರ್ಮಿಕವಾಗಿ ಭಿನ್ನತೆ ಇರ್ಬೋದು. ಆದರೆ ಅದರ ಮೇಲೆ ನಾವು ತಾರತಮ್ಯವನ್ನು ಮಾಡುವ ಹಾಗಿಲ್ಲ ಅನ್ನೋದು ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಉದ್ದೇಶ. ನಾನು ಊಟಿನಲ್ಲಿ ಕೆಲಸ ಮಾಡ್ತಾ ಇದ್ದೆ ಮಕ್ಕಳೇ. ಅಲ್ಲಿ ಬಡಗ ಕಮ್ಯುನಿಟಿ ಅಂತ ಒಂದಿದೆ, ಒಂದು ವರ್ಗ, ಒಂದು ಜಾತಿ ಅಂತ ಬೇಕಾದ್ರೆ ಅಂದ್ಕೊಳ್ಳಿ. ಬಡಗ ಭಾಷೆಯನ್ನು ಮಾತಾಡ್ತಾರೆ. ಅವ್ರಿಗೆ ಬಡಗ ಅಂತ ಯಾಕಂತಾರೆ ಬಡಗ. ಆ ಜನ ಬೆಟ್ಟ ತಪ್ಪಲಿನಲ್ಲಿ ವಾಸ ಮಾಡ್ತಾರೆ. ಊಟಿನ ಬೆಟ್ಟದ ತಪ್ಪಲಲ್ಲಿ, ತಪ್ಪಲು ಅಂದರೆ ಇಳಿಜಾರು ಪ್ರದೇಶದಲ್ಲಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅವರು ಎಲ್ಲರೂ ಗಂಡಸರು ಹೆಂಗಸರು ಎಲ್ಲರೂ ಪಂಚೆಯನ್ನು ಧರಿಸ್ತಾರೆ. ಈಗ ನಮ್ಮಲ್ಲಿ ನಮ್ಮ ಭೌಗೋಳಿಕ ಪ್ರ ನಮ್ಮ ಪ್ರದೇಶದಲ್ಲಿ ಹೆಂಗಸರ ಉಡುಪು ಬೇರೆ, ಗಂಡಸರ ಉಡುಪು ಬೇರೆ, ಇದು ಹೌದಲ್ವಾ? ಸುಮ್ಮನೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಿಮಗೆ. ಅವರೆಲ್ಲರೂ ಬಿಳಿ ಪಂಚೆಯನ್ನು ಸಹಜವಾಗಿ ಸಾ ಎಲ್ಲರೂ ಒಟ್ಟಿಗೆ ಅದನ್ನು ಬಳಸ್ತಾರೆ. ಅದು ಸಾಮಾನ್ಯ ಇದು ಒಂದು ವಸ್ತ್ರ ಅದು ಅವ್ರಿಗೆ. ಅವರು ಎಷ್ಟು ಬೆಟ್ಟ ಗುಡ್ಡಗಳನ್ನ ಹತ್ತುತ್ತಾರೆ ಪ್ರತಿದಿನ ಅಂತಂದರೆ ಅವರ ಜೀವನೋಪಾಯಕ್ಕೆ ನಾವು ಯಾರೂ ಅಷ್ಟು ಕಿಲೋಮೀಟ್ರ್ ನಡೆಯೋದೇ ಇಲ್ಲ. ಎಲ್ಲರೂ ತುಂಬ ಕಟ್ಟುಮಸ್ತಾಗಿದ್ದಾರೆ, ಪಕ್ಕಾ ಕನ್ನಡ ಭಾಷೆ ಮಾತಾಡ್ತಾರೆ. ನೀಲಗಿರಿ ಆ ತಪ್ಪಲಲ್ಲಿದ್ದಾರೆ. ಸೊ ಅಂದರೆ ಅಲ್ಲಿ ಹುಟ್ಟಿದ್ದು ಅವ್ರೇನು ಅರ್ಜಿ ಹಾಕೊಂಡು ಹುಟ್ಟಲಿಲ್ಲ, ಅವರಿಗೆ ಸಾಮಾಜಿಕ ನ್ಯಾಯ ಬೇಕಲ್ವಾ, ಎಲ್ಲ ಸವಲತ್ತು ಸಿಗಬೇಕಲ್ವಾ? ಸೊ ಆ ಉದ್ದೇಶದಿಂದ ಆ ರೀತಿ ಇಡೀ ಪ್ರಪಂಚದಲ್ಲಿ ಬೇಕಾದಷ್ಟು ಭೌಗೋಳಿಕವಾಗಿ ಭಿನ್ನತೆ ಇದೆ. ಇದನ್ನೆಲ್ಲ ಗಮನಿಸಿದಂಥ ವಿಶ್ವಸಂಸ್ಥೆ ಇದನ್ನು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂದರೆ ಎಲ್ರಿಗೂ ಸಮಾನತೆ ಕೊಡಬೇಕು, ಎಲ್ಲೇ ಪ್ರದೇಶ ಆಗಿರಲಿ, ಯಾವುದೇ ಸ್ಥಳ ಆಗಿರಲಿ, ಹೇಗೆ ಇರಲಿ. ಈಗಾಗಲೇ ನಮ್ಮ ಮಾನ್ಯ ಅತಿಥಿಗಳು ಮಾತನಾಡ್ತಾ ಹೇಳಿದಾರೆ, ಲಿಂಗಭೇದ, ವರ್ಗಭೇದ, ವರ್ಣಭೇದ, ಇವನ್ನೆಲ್ಲ ನೀವು ಪುಸ್ತಕದಲ್ಲಿ ಓದ್ತೀರಿ, ಹೌದಲ್ವಾ?